ಓಂ ನಮಃ ಶಿವಾಯ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ. ಸಾವು ನೋವನ್ನ ನೋಡದ ಮಾವನ, ಸಾವು ನೋವನ್ನ ನೋಡದ ಮಾವನ ಮಾತಿನ ಹಂಗು ನಮಗಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಮಾವನ ಮನೆಯ ಹಂಗಿನ್ಯಾಕೋ. ಜೈ ಗಡಂ ಬಂ ಬಂ ಶಂಭೋ ಶಂಕರ ಗಡಂ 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 ದುಃಖಂ ಗಡಬಡ ಐಸ್ಕ್ರೀಮಾಯ ನಮಃ. ಎಲ್ಲರಿಗೂ ಸದ್ಗತಿ ಸಿಗಲಿ. ಗಡಬಡ ಐಸ್ಕ್ರೀಮಾಯ ನಮಃ. ಜೈ ಸಚ್ಚಿದಾನಂದಾಯ ನಮಃ, ಸಚ್ಚಿದಾನಂದಾಯ ನಮಃ. ಓಂ ಹ್ರಾಂ ಹ್ರೀಂ ಅರ್ಬಿ ಹಾಕೋಲಾರದ ಬಾಹುಬಲಾಯ ನಮಃ. ಎಲ್ಲಿಗ್ ಬಂತಂತೀನ್ರಿ ನನ್ನ ಬಾಳೆ, ಎಲ್ಲಿಗ್ ಬಂತಂತೀನಿ. ಸಂಸಾರಿಕ ಆಗ್ಬೇಕಂತ ಹೇಳಿ ಕಾವಿ ಅರ್ಬಿ ತೊಟ್ಟೇನಿ. ಕಾವಿ ಅರ್ಬಿರ ನನ್ನ ಸಂಸಾರಕ್ಕೆ ಹಸ್ತತೇವು, ಊರ್ ಹೊಂತೊಟ್ಲೆ ಸುಡ್ಗಾಟ ಸೇರಿಸ್ತತು. ಒಂದು ತಿಳಿವಲ್ದಾಗೈತ್ರಿ, ಒಂದು ತಿಳಿವಲ್ದಾಗೈತಿ. ನಾ ಮದುವೆ ಆಗಲಂಗ ಸತ್ ಗಿತ್ರ ನನ್ನ ಮಣ್ಣಿಗೆ ಯಾರು ಬರುದಿಲ್ಲ, ನನ್ನ ಆತ್ಮಕ್ ಶಾಂತಿನೇ ಸಿಗಂಗಿಲ್ಲ ಅಂತಾನೆ. ಆಮೇಲೆ ಕಡೆ ಕುಳ್ದಿದ್ಯಾರ ಮುನ್ಸಿಪಾಲ್ಟಿ ಅವ್ರು ಸತ್ ನಾಯಿ ಎಳ್ಕೊಂಡು ಹೋದಂಗೆ ಎಳ್ಕೊಂಡೋಗಿ ಅರ್ಧಂಬರ್ಧ ಸುಟ್ಟು ಬಂದ್ಬಿಡ್ತಾರ ನನ್ನ. ಆದ್ರೂ ನಾ ಬಿಡಂಗಿಲ್ಲ. ನನ್ ನಾ ಸತ್ತ ಮೇಲಾದ್ರೂ ಕನಸ್ನ್ಯಾಗ ಬಂದ್ ನಮ್ಮ ಸಿದ್ದರಾಮವನ್ ಚಂದಾಗಿ ಮಾಡಿ ಆ ಸಂಗಿನ ಮದುವೆ ಆಗತಾನೆ ಆಕಿನಿ. ಇರ್ಲಿ, ಯಾವ್ದ ಈ ಕಡೆ ಹೊಟ್ಟಿ ಉಬ್ಬಿಸ್ಕೊಂಡ್ ತೊಡಕಾಲ್ ಹಾಕೊಂಡ್ ಬರಾಕತ್ತೈತಿ ಹೆಣ್ಣ, ಯಾರಂತ ನೋಡೋಣ.
ಸ್ವರ್ಗ ನರಕವೆಲ್ಲ ಮೇಲೆಲ್ಲ ಕೆಳಗನಕ ಇಲ್ಲೇ ಕಾಣಬೇಕು ಉಸಿರು ಇರುವ ತನಕ. ಸ್ವರ್ಗ ನರಕವೆಲ್ಲ ಮೇಲೆಲ್ಲ ಕೆಳಗನಕ ಇಲ್ಲೇ ಕಾಣಬೇಕು ಉಸಿರು ಇರುವ ತನಕ. ನಾನು ನಾನು ಎಂದು ನೀ ಮೆರೆಯಬ್ಯಾಡ ಮೂರ್ಖ. ನಾನು ಎಂಬುದು ಒಂದು ಒಮ್ಮೆ ಅರಿತು ನೋಡ. ನಾನು ನಾನು ಎಂದು ನೀ ಮೆರೆಯಬ್ಯಾಡ ಮೂರ್ಖ. ನಾನು ಎಂಬುದು ಒಂದು ಒಮ್ಮೆ ಅರಿತು ನೋಡ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬನ್ನಿ ಕೊಂದೆ ಬರೆದು ಏನು ಹಿಂದೆ ಒಂದು ಮಾಡು ಮನಸ್ಸ, ನೀ ಇರೋದು ಮೂರು ದಿವಸ. ಒಂದು ಮಾಡು ಮನಸ್ಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲ ನನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನತಾರ, ಮಣ್ಣಾಗ ಹೂಳತಾರ, ಚಟ್ಟ ಕಟ್ಟತಾರ, ನಿನ್ನ ಸುಟ್ಟು ಹಾಕತಾರ. ಒಂದು ಮಾಡು ಮನಸ್ಸ, ನೀ ಇರೋದು ಮೂರು ದಿವಸ. ಅಯ್ಯೋ, ಯಾವ್ದೋ ದೊಡ್ಡ ಸ್ವಾಮಿಗಳು ನಿಂತಾರ ಇಲ್ಲಿ. ನಮಸ್ಕಾರ ರೀ ಸ್ವಾಮಿಗಳ, ಯಾವ್ರಿ ನಿಮ್ದು?
ನಮಸ್ಕಾರ. ನಾವು ಕೈಲಾಸ ಪರ್ವತದಿಂದ ಧರೆಗಿಳಿದು ಬಂದ ಜಿಗದ್ಹೊಡಿ ಜಗದ್ಗುರು ಚನ್ನೇಶ ಅಂತಾರ ಭಕ್ತಳೆ.
ಕೈಲಾಸದಿಂದ ಮತ್ತೆ ಇಲ್ಲಿಗೆ ಯಾಕೆ ಬರಾಕ್ ಹೋಗಿದ್ರಿ ನೀವು?
ಆ ಪರಮೇಶ್ವರ ಹೇಗೆ ಪಾರ್ವತಿಯನ್ನ ಕಳೆದುಕೊಂಡು ಹುಚ್ಚನಾಗಿದ್ದನು, ಅದೇ ರೀತಿಯಾಗಿ ನನ್ನ ಬೇಕಾದ ಸತಿಯನ್ನು ನಾನು ಕಳೆದುಕೊಂಡು ಹುಚ್ಚನಾಗಿ ಹುಡುಕುತ್ತಿದ್ದೇನೆ ಭಕ್ತಳೆ.
ಹಾ, ಅಲ್ರಿ, ನಿಮಗ್ ಬೇಕಾಗಿದ್ದ ಹುಡುಗಿ ಇದ ಊರಾಗ ಅಂತ ಹೇಳಿ ನಿಮಗೆ ಹೆಂಗ್ ಗೊತ್ತಾತಂತಿ ನಾನು?
ಅದು ಎಲ್ಲ ನಮ್ಮ ಮೂರನೇ ಕಣ್ಣಿನ ದೃಷ್ಟಿ ಭಕ್ತಳೆ. ಎಲ್ಲಿ ಏನ್ ನಡೀತದೆ ಎಲ್ಲಾ ಗೊತ್ತು. ಆ ಪರಮೇಶ್ವರ ಹೇಗೆ ದಕ್ಷ ಬ್ರಹ್ಮನ ತಲೆಯನ್ನು ಕಡಿದು ಟಗರಿನ ತಲೆಯನ್ನು ಹಚ್ಚಿದರು, ಅದೇ ರೀತಿಯಾಗಿ ನಮ್ಮ ಬಂಡ ಮಾವನ ತಲೆಯನ್ನು ಕಡಿದು ನಾಯಿಯನ್ನು ನಾಯಿಯ ತಲೆಯನ್ನು ಹಚ್ಚಲು ಬಂದ ಚೆನ್ನ ಅಂತಾರೆ ಭಕ್ತಳೇ, ಚೆನ್ನ ಅಂತಾರೆ. ಎಲ್ಲಾ ಭಕ್ತಳೆ, ಬಂದವಳು ನಮಸ್ಕರಿಸದೆ ನಿಂತಿರುವ ಎಲ್ಲ ಕಾಲೆತ್ತು ಬಡಿಲ ನಿನಗ.
ಓರಿ ಅಲ್ಲೋ ಯಪ್ಪ, ಎಲ್ಲ ಗೊತ್ತೈತೈತಿ ಹೇಳ್ತಿ. ನಾ ಗರ್ಭಿಣಿ ಅದೀನಿ, ನನಗ ಬಗ್ಗಕ್ ಬರೋದಿಲ್ಲ ಅನ್ನೋದು ಗೊತ್ತಾಗ್ಲಿಲ್ಲ.
ಹಾ, ಗರ್ಭಿಣಿ ಆಗುವಾಗ ಬಗ್ಗುದು ಗೊತ್ತಾಕತಿ, ಗರ್ಭಿಣಿ ಆಗಿಂದ ಬಗ್ಗಾಕ್ ಬರಂಗಿಲ್ಲ.
ಹಾ, ಆಯ್ತ್ ಬಿಡ್ರಿ, ಪಾಪ ನೀವು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆದ್ರೂ ನಾ ನಿಮಗ ನಮಸ್ಕಾರ ಮಾಡ್ತೀನಿ.
ಆಹಾಹಾಹಾಹಾ. ಪ್ರಾಪ್ತಿರಸ್ತು. ಜೈ ಅಗಡಂಬ ಗಡಂ.
ಮಾಡ್ತೀರಿ
ಆಹಾಹಾಹಾಹಾ. ಭಕ್ತಳೆ, ನಿನ್ನ ಒಳಗುಟ್ಟು ನಮಗೆಲ್ಲ ತಿಳಿದಿದೆ.
ಓರಿ?
ಅದು ನಿನ್ನ ಡೂಪ್ಲಿಕೇಟ್ ಪ್ರೆಗ್ನೆಂಟ್. ನೀನು ಹೊಟ್ಟೆಯಲ್ಲಿ ತಲುಗುಂಬಿಟ್ಟುಕೊಂಡಿರುವುದು ನಮಗೆ ತಿಳಿದಿದೆ,
ಅಲ್ಲ, ನಾ ಸುಳ್ಳು ಹೇಳಿದ್ದು ನಿಮಗೆ ಹೆಂಗ್ ಗೊತ್ತಾತ್ರಿ?
ನಮಗೆಲ್ಲ ಗೊತ್ತಾಕತಿ.
ಅಲ್ಲ, ಹಂಗಾದ್ರೆ ಈಗ
ನೀನು ನಿಮ್ಮಪ್ಪನ ಮುಂದ ಚೆನ್ನನ್ ಮದುವೆ ಆಗಕ್ ನಾಟಕ ಮಾಡಾಕತ್ತಿ ಅಂತನೂ ಗೊತ್ತು. ಎಲ್ಲಾರ್ಗು ಹೊಟ್ಟೆ ಇಲ್ಲಿದ್ರ ನಿನಗೇನು ಇಲ್ಲಿ ಐತಿ?
ನೋನ ಅದು ಜರದಲ್ಲಿ ಮಟ್ಟ ಬಂದೈತಿ.
ಕಟ್ಟೆ ಕಟ್ಕೋದನ್ನ ಜರದ್ ಬಿದ್ದಿತ್ ಮತ್ತ.
ಇಲ್ಲ, ನೀ ಇಷ್ಟ ಮಾತಾಡಕತ್ತಿ ಅಂದ್ಮೇಲ ನನಗೂ ಗೊತ್ತಾಗಕತ್ತೈತಿ ಸ್ವಾಮರ್ ಯಾರು ಅಂತ.
ಯವ್ವ, ನನ್ನ ಆಟ ಬೈಲಾಟ ಮಾಡ್ತಾಳ ನನಗೆ. ಜಂಕನ ಕನ ನಕ್ಕನ ಕನ ಜಂಕನ ಕನ ನಕ್ಕನ ಕನ ಜಂಕನ ಕನ ನಕ್ಕನ.
ನಕ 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 ನಕ.
ಏ ಹಾ
ಅಯ್ಯೋ ನನ್ನ ಸಂಗು, ನನ್ನ ಪ್ರೇ ಊಟದ ಇಂಗು ನುಂಗು, ನನ್ನ ಪ್ರೇಮದ ಮಧು.
ನಾವು ಆಕರ್ಗಡಿ ನಿನಗೇನ್ ಬಂದೈತೆ ಈ ಸನ್ಯಾಸಿ ವೇಷ ಹಾಕೊಳಕ?
ಇದ ಒಂದು ಮಜಾ ಇದು, ಮಜಾ ಸನ್ಯಾಸಿ ಬಗೆ ಬಗೆ ಒಂದ.
ಈ ತರ
ಸಂಗು, ನಿಮ್ಮಪ್ಪಂದ ಚಂದ ಕಟ್ಕೊಂಡ್ ಜರ್ದ ಜರ್ದ ಬಿದ್ದ ಮತ್ತದು
ಏ ನಮ್ಮಪ್ಪ ಬಂದಾನಂತ ಹೇಳಿ ನೀ ಏನ್ ಸಿಟ್ಟಿಗಳಕ್ ಹೋಗ್ಬೇಡ. ನಾನ್ ನಿನ್ ಹಿಂದ ಮುಚ್ಚಿ ಅಡಿಗೆ ನಿಂತ್ಕೊಂಡಿರ್ತೀನಿ.
ಅದನ್ನ ಚಂದ ಕಟ್ಕೋ. ಎಲ್ಲಾರ ಕೆಳಗ್ ಜರದ್ರ ಮತ್ತೆ ಏನ ಅನ್ಕೊಂತಾರ. ಮತ್ ನಿಮ್ಮಪ್ಪಂದ ಜರ್ದ ಕೆಳಗ್ ಬಿದ್ದಿದ್ದೆ.
ನೀನೊಂದ್ ಪಿನ್ ಹಾಕಿನ್ ತಗೋ ಬಾ.
ಪಿನ್ ಯಾಕೆ ಹಾಕೊಂಡಿ? ಕರೇನ?
ನೋಡಿ ಹೋಗ್ತಿದ್ದೆ ನೀನು.
ಛೇ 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 ಛೇ, ಏನು ಬಿಸಿಲು ಈ ಬ್ಯಾಸಿಗೆ ಬಿಸಿಲು. ಹೋಳಿಗೆ ಉಂಡು ಬಂದು ಬರ್ದಾಗ ಅಗಡಾಗಿ ಹೋಗ್ತದೆ. ನನ್ನ ಮಗಳಂದ್ರ ಹೊನ್ನಾಳ ಅಡ್ಡಾಡ್ತಾಳ, ಕೋವಿ ಮಾನನ್ ಮಗಳು, ಆ ಕಲ್ಲೋ ಇದ್ದಂಗ ಅದಾಳ್ರಿ. ನನ್ನ ಮಗಳು ಅಂತ ಹೇಳಕ್ ನನಗೆ ನಾಚಿಕೆ ಮಾಡುತ್ತೆ. ಆದ್ರೂ ಅಡ್ಡಿಲ್ಲ, ನನಗಿಂತ ಮೊದ್ಲ ಹೋಗ್ಯಾಳ ಬಸ್ ಸ್ಟ್ಯಾಂಡ್ಗೆ. ಹೆಂಗಾರ ಮಾಡಿ ಆ ಚೆನ್ನ ನನ್ನ ಮಗ ಗೊತ್ತಾಗದಂಗ ಕರ್ಕೊಂಡೋಗಿ ಆರ್ ಟಿ ಒ ಸಾಹೇಬ್ಗ ಕೊಟ್ಟು ಲಗ್ನ ಮಾಡ. ಇಲ್ಲ ಅಂದ್ರ ಬಾಳ ಬದ್ಮಾಸ್ ನನ್ನ ಮಗ ಅದಾನ ಈ ಚೆನ್ನವ.
ಓಂ ನಮಸ್ಕಾರ ರೀ ಸ್ವಾಮಿ. ಯಾವ ಸ್ವಾಮಿಗಳು?
ಎಲ್ಲವೋ ಸಿದ್ರಾಮ, ಹಾ ಕೆಳ ಕೈ ಹಾಕಿ ಮತ್ತೆ ಮ್ಯಾಲೆ ಇಡಿ. ಎಲ್ಲವೋ ಸಿದ್ರಾಮ, ಬಂದವನು ಹಾಗೆ ನಿಂತಿರುವೆಯಲ್ಲ, ನಮಸ್ಕರಿಸಬೇಕೆಂಬ ಪ್ರಜ್ಞೆ ಬೇಡವೇ? ಕಾಲೆತ್ತು ಬಡಿಲ, ಕಾಲೆತ್ತಿ ಸುಟ್ಟು ಬಿಟ್ಟ ನಿನ್ನ.
ನಮಸ್ ಬ್ಯಾಡ್ರಿ ಬುದ್ಧಿ, ಈ ಬಡವ ಮ್ಯಾಗ ಉರಿಯನ್ ತೆಗಿಬೇಡ್ರಿ. ಇದೋ ಪ್ರೀತಿ
ನಿನಗೂ ಅಷ್ಟ ಸುಪುತ್ರ ಪ್ರಾಪ್ತಿರಸ್ತು.
ಕೈ ಬಿಟ್ಟು ಕಳ್ಸಕ್ಕೆ ಮಾತು ಹೇಳಿ.
ಯಪ್ಪ, ನಾನಪ್ಪ
ಹಾ ಹಾ ಅದ ಬಾಯ್ ತೆಗಿ.
ಎದಕ್ಕಪ್ಪ ಸಿಟಿಗಳಾಗತ್ತಿ?
ಏ ಸೀಟ್ಗೆ ಯಾವ್ದು ತಲೆ ಕೆಟ್ಟತಿ, ಬಾಯ್ ತೆಗಿ.
ಏನಿಲ್ಲಪ್ಪ, ನಾನು ಚೆನ್ನಪ್ಪ ಅವನ್ನ ಮದ್ವೆ ಮಾಡ್ಕೊಂತೀನಿ.
ಹಾ
ಸಿದ್ರಾಮ,
ನಿನ್ನ ಬಸ್ಸು ಯಾಗ ಮುಂದೆ ಹೇಳ್ತಿ ಚೆನ್ನಪ್ಪ ಮದ್ವೆ ಮಾಡ್ಕೊ ಮೊದ್ಲು.
ನಾ ಬಸರಾಗಿನಪ್ಪ, ಯಾಕೋ ಏನೋ ಮೂರ್ ದಿವಸದಿಂದ ಇಲ್ಲ, ಮೂರ್ ದಿವಸದಿಂದ ಏನೇ ತಿಂದ್ರು ಬೂದಿ ತಿನ್ನಂಗ ಆಗಾಕತ್ತೈತಿ.
ಬ್ಯಾಳಿಕೆ ಬಂದೈತಿ, ಇನ್ನೂ ಹುಷಾರಾಗಿಲ್ಲ ನೀನ. ಹಾ ಆತ್ ಹೋಗ ಒಳಗ್ ನಡೀನ್.
ಆಮೇಲೆ ಬರೀ ವಾಂತಿ ವಾಂತಿ ವಾಂತಿನ ಆಗಾಕತ್ತೈತಪ್ಪ.
ಹಾ
ನೀ ಅಲ್ಲಿಗೆ ತಂದು ಹಚ್ಚಿದ್ಮೇಲೆ ಮತ್ತ ನಾ ಅದನ್ನ ಹೇಳ್ಬೇಕಲ್ಲ ನಿಂಗ.
ಹೌದಾ? ಬ್ಯಾಳ್ತಂಕ ಕುಡ್ದಿ ಗಾಮಾಗಿ ವಾನ್ ತಗಾಕೊಲ್ಲ.
ಖರೇಪ್ಪ, ಖರೇ ಭಯಂಕರ ವಾಂತಿ ಆಗಾಕತ್ತೈತಪ್ಪ.
ಯಾರ್ಯಾರ ಮೇಲೆ ಕೆಟ್ಟ ಕೆಟ್ಟ ತಿಂದಿವ ನೀ? ನವನ ನಿನಗೆ ಈ ನಮೂನಿ ಆಗ್ಬೇಕಾಗ. ಅವೇ ಮಗ ಹೇಳವ್ ನಿನಗೆ ಈ ನಮೂನಿ ಭಗವಾನ್ ಮಾಡ್ದವ. ಅವನವನ ಅವನ ಕತ್ತಿ ಕಲ್ಲಂಗಡಿ ಅಂದ್ ಹೇಳ್ತಂಗ ಆಗ್ತದೆ. ಯಾವ ಮಗ ಅವ್ನು ನಿನಗೆ ಈ ಸ್ಥಿತಿ ತಂದವ? ನಿಮ್ಮ ಅಪ್ಪನ ಮಗ ಐತಿ ತೆಗೆದವ.
ಅದೇ ಬರ್ತಾ ನೋಡು, ಇದ ಚೆನ್ನಪ್ಪ ಮಾವನ.
ಬುದ್ಧಿ, ನನ್ನ ಮಗಳಿಗೆ ಆರಾಮ ಮಾಡ್ರಿಪ್ಪ. ಅಕ್ಕಿಗೆ ಪೂರ್ಣ ಆರಾಮ ಮಾಡ್ರಿ, ನಿಮ್ಮ ಪಾದಕ್ಕೆ ಬೀಳ್ತೇನೆ.
ಸಿದ್ರಾಮ, ಇದು ಬಸುರ್ ರೋಗ.
ಹೋಯಪ್ಪ. ಹಾ
ನೆಗಡೆಲ್ಲ ಒಂದ್ ಯಾವ್ದಾರ ಡೋಲೋ ಸಿಕ್ಸ್ ಫಿಫ್ಟಿ ಕೊಟ್ಟು ಹೋಗಾಕ.
ಹೌದಾ?
ಇದನ್ನ ನಾನು ನನ್ನ ಮಂತ್ರ ಶಕ್ತಿಯಿಂದ ಬಡ್ಡಿಗೆಚ್ಚಿ ತೆಗಿತೇನೆ.
ಹಾ
ಆ ಪಿಸಾಳಿ ಯಾರನ್ನ ಮದುವೆ ಆಗುತ್ತಾಳೆ ಕೇಳು.
ಹೇಳವ ಯವ್ವ, ನನ್ನ ಮಗಳ ಯಾವನ ಮದುವೆ ಅಕ್ಕಿ ಹೇಳ, ಸಾಕಾಗತ್ ನನಗೆ.
ಏನಿಲ್ಲಪ್ಪ, ಇನ್ನೇನ್ ಮಾಡ್ಕೊಳ್ಳೋದೈತಿ, ಇನ್ನೇನ್ ಹೇಳೋದೈತಿ ನಿನಗ?
ಮುಗದ
ನಾ ಚೆನ್ನಪ್ಪ ಮಾವನ ಮದ್ವೆ ಮಾಡ್ಕೊಂಡ್ಬಿಡ್ತೀನಿ.
ಮುಗ್ದ ಹೋಗೈತೆ ಎಲ್ಲ.
ಆತ ಆಯ್ತು ಬುದ್ಧಿ, ಕೊಡ್ತಾನೆ ಅವಂಗ ಸಾಕಾಗಿದ್ ನನಗೆ.
ಸಿದ್ದರಾಮ, ನೀನು ಆ ಬಲಿಷ್ಠ ಶ್ರೇಷ್ಠ ಬುದ್ಧಿವಂತ ಚೆನ್ನನಿಗೆ ನಿನ್ನ ಮಗಳನ್ನು ಕೊಡುವೆಯಾ?
ಹಾ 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 ಕೊಡ್ತೇನೆಪ್ಪ, ಸಾಕಾಗಿದ್ ಕೊಟ್ಟು ಕೈ ತೊಳ್ಕೊಳ್ಕಾಯ್ತು ಮೊದ್ಲು.
ಹಾಗಾದರೆ ನಾನೊಂದು ಹೇಳುತ್ತೇನೆ, ಹಾಗೆ ಕೇಳು.
ಹೇಳಪ್ಪ, ಮೊದ್ಲು ಕರ್ಕೊಂಡು ಹೋಗಕ್ಕೆ ಮುಗಿಸ್ತಂತ.
ನಿನ್ನ ಕಣ್ಣನ್ನ ಮುಚ್ಚಿಕೋ, ನಿನ್ನ ಕೈಯನ್ನ ಮುಂದೆ ಮಾಡು.
ಮತ್ ಒಳ ಒಳಗ್ ಕರ್ಕೊಂಡು ಹೋಗ್ತಾನೆ ಮೊದ್ಲು.
ನಾನೀಗೊಂದ ಮಂತ್ರವನ್ನು ಹೇಳುತ್ತೇನೆ,
ಒಂದಗಳ ಎರಡಗಳ ಕರ್ಕೊಂಡು ಹೋಗಕ್ಕೆ ಹೇಳ್ತಾನೆ.
ನೀ ಅದೇ ರೀತಿಯಾಗಿ ಹೇಳಬೇಕು, ಸರಿನಾ?
ಹಾ ಆಯ್ತು ಹೇಳ.
ಚೆನ್ನೇಶನ ಭಕ್ತ ಸಿದ್ದೇಶ.
ಶಿಷ್ಯ ಸಿದ್ದೇಶ ಭಕ್ತ ಚನ್ನೇಶ ಶಿಷ್ಯ ಸಿದ್ದೇಶ.
ಹಾ, ಈ ಮಂತ್ರವನ್ನ ಹೀಗೆ ಜಪಿಸುತ್ತಾನೇ ಇರು.
ಆಯ್ತು.
ಹೇಳು.
ಶಿಷ್ಯ ಸಿದ್ದೇಶ ಗುರುವೇ ಚನ್ನೇಶ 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 ಶಿಷ್ಯ ಸಿದ್ದೇಶ.
ಎಲ್ಲ ಎತ್ಲಾಗೋದ್ರಿ ಸ್ವಾಮಿ. ಏನಾಗ ಮಂಗ ಮಂತೆ ಮಾಡಿ ನನ್ನ ಮಗನ ಹೊಡ್ಕೊಂಡು ಹೋದ್ನಲ್ಲ. ಎಲ್ಲ ಹುಲಿ ಹೆಂಗ ಬಂತ್ರಿ ನನ್ನ ಕೈಗೆ? ಎಲ್ಲ ಇವನ ಅವನ ಇದೆಲ್ಲ ಚೆನ್ನನ ಪವಾಡ ರೀ. ನಾ ನನ್ನ ಮಗಳಿಗೆ ಬಾಕಿ ಅಡ್ಗೆ ತಗೊಂಡಾಗ ಹೊಳ್ಳಿ ಹೋಗ್ಬಾರ್ದ. ಈ ನಮ್ನಿ ಗದ್ದಲ ಮಾಡ್ಯಾನ ಈ ಮಗ. ಆತಲೆ ಮಗನ, ನೀ ಪಾತಾಳದಾಗಲೇ ಮಗನ, ನಿನ್ನ ಎಬಸ್ಕೊಂಡ್ ಬಂದು ನಿನ್ನ ಏನ್ ಮಾಡ್ಬೇಕು ಅನ್ನೋದು ಮಾಡ್ತಲ್ಲೇ ಮಗನ ಬಂದೆ.